ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. Thumbnail ನೋಡಿ ಆಲ್ರೆಡಿ ಟಾಪಿಕ್ ಏನಪ್ಪ ಅಂತ ಗೊತ್ತಾಗಿರುತ್ತೆ. So let's move on to the topic. ಇವತ್ತಿನ ಟಾಪಿಕ್ ಬಂದು ತೆಂಗಿನಕಾಯಿ ಗೂಬನ್ನ ಎಷ್ಟು ಹೆಲ್ತ್ ಬೆನಿಫಿಟ್ ಇದೆ ಅದರಿಂದ ಅಂತ ಹೇಳಿದ್ರೆ, ತಿನ್ನೋದಕ್ಕೂ ಅಷ್ಟೇ ರುಚಿಕರವಾಗಿರುತ್ತೆ, ದೇಹಕ್ಕೂ ಕೂಡ ಅಷ್ಟೇ ಹೆಲ್ತಿಗೆ ಒಳ್ಳೆಯದು. ಆಡು ಭಾಷೆಯಲ್ಲಿ ಹೇಳ್ಬೇಕಪ್ಪ ಅಂತ ಹೇಳಿದ್ರೆ, ಇದು ದೇಹಕ್ಕೆ ಉಷ್ಣಾಂಶನ ಜಾಸ್ತಿ ಕೊಡುತ್ತೆ. ಅಂದರೆ ಕೋಲ್ಡ್ ಆಗಿದ್ದರೆ, ಕಾಫ್ ಆಗಿದ್ದರೆ, ಶೀತ ಆಗಿರೋದನ್ನು ಬೇಗ ಕಂಟ್ರೋಲ್ ಮಾಡುತ್ತೆ, ಅಷ್ಟು ಹೀಟ್ ಇದು. ಇದರಲ್ಲಿ ನ್ಯಾಚುರಲ್ ಫ್ಯಾಟ್ನ ರೆಡ್ಯೂಸ್ ಮಾಡುತ್ತೆ. ಅಂದರೆ ಇದನ್ನು ತಿಂದರೆ ವೆಯ್ಟ್ ಲಾಸಿಗೆ ಅದು ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಇದರಿಂದ ಏನು ವೆಯ್ಟ್ ಪುಟ್ ಆನ್ ಆಗೋದಿಲ್ಲ. ಸೊ ಬ್ಯಾಲೆನ್ಸ್ಡ್ ವೆಯ್ಟ್ನ ಮೇಂಟೈನ್ ಮಾಡೋದಕ್ಕೆ ಇದು ಹೆಲ್ಪ್ ಆಗುತ್ತೆ. ಹಾಗೆ ಶುಗರ್ ಪೇಷಂಟ್ಸ್ ಎಲ್ಲ ಯಾರ್ಯಾರು ಇರ್ತಾರೆ, ಶುಗರ್ನ ಕಂಟ್ರೋಲಲ್ಲಿ ಇಡೋದಕ್ಕೂ ಕೂಡ ಇದು ತುಂಬ ಸಹಕಾರಿಯಾಗಿರುತ್ತೆ. ಹಾಗೆ ಇದರಲ್ಲಿ ಕ್ಯಾನ್ಸರ್ ಕಾರಕ ಇರ್ತಕ್ಕಂಥ ಕಣಗಳನ್ನ ಒಡೆದೋಡಿಸುವಂಥ ಶಕ್ತಿ ಕೂಡ ಇದೆ. ಸೊ ಇದನ್ನು ಕೂಡ ನಿಯಮಿತವಾಗಿ ಡಾಕ್ಟರ್ ಸಲಹೆ ಮೇರೆಗೆ ನೀವು ತಿನ್ನೋದು ಅಗತ್ಯ ಹಾಗೂ ಉತ್ತಮ ನಿಮ್ಮ ದೇಹಕ್ಕೆ. ಮತ್ತು ಕಿಡ್ನಿ ಸ್ಟೋನ್ಸ್ ಯಾರಿಗೆ ಜಾಸ್ತಿ ರಿಪೀಟೆಡ್ಲಿ ಆಗ್ತಾ ಇರುತ್ತೆ ಅಂಥವರು ನಿಯಮಿತವಾಗಿ ವೈದ್ಯರ ಸಲಹೆ ಮೇರೆ ಇದನ್ನು ಸೇವಿಸೋದ್ರಿಂದ ಅದನ್ನು ಕಂಟ್ರೋಲ್ ಮಾಡ್ಬೋದು ಅಂತ ಇದು ಸಂಶೋಧನೆಯಲ್ಲಿ ತಿಳಿದು ಬಂದಿದೆ. ಹಾಗೆ ದೇಹಕ್ಕೆ ಅಗತ್ಯವಿರುವಂತಹ ರೋಗ ನಿರೋಧಕ ಶಕ್ತಿನ ಹೆಚ್ಚಿಸೋದ್ರಲ್ಲಿ ಇದು ಸಹಕಾರಿಯಾಗಿದೆ. ನಮ್ಮ ದೇಹಕ್ಕೆ ಅಗತ್ಯವಾಗಿರ್ತಕ್ಕಂಥ ಇಮ್ಯುನಿಟಿನ ಚೆನ್ನಾಗಿ ಬೂಸ್ಟ್ ಮಾಡುತ್ತೆ, ಅದು ಬ್ಯಾಲೆನ್ಸ್ಡ್ ಆಗಿ ಅಂತ ಕೂಡ ಇದರಿಂದ ಉಪಯೋಗ ಆಗುತ್ತೆ. ಇದನ್ನು ಯಾವ ರೀತಿ ನಾವು ಸೇವಿಸಬೇಕು ಅನ್ನೋದನ್ನು ನೀವು ನಿಮ್ಮ ದೇಹಕ್ಕೆ ತಕ್ಕಂತೆ ನೀವು ವೈದ್ಯರ ಸಲಹೆ ಮೇರೆಗೆ ತಗೊಳ್ಳೋದು ಅತ್ಯುತ್ತಮ. ನ್ಯಾಚುರಲಾಗಿ ಎಲ್ಲರೂ ತೊಗೊಳ್ತೀವಿ ಅಂತ ಅನ್ನೋರು ವೀಕ್ಲಿ ಒನ್ಸ್ ತೊಗೊಂಡ್ರೆ ಏನೂ ತೊಂದರೆ ಇರಲ್ಲ. ಸೊ ಎವ್ರಿಡೇ ತೊಗೊತೀವಿ ಅನ್ನೋರು ಖಂಡಿತವಾಗ್ಲೂ ನೀವು ಡಾಕ್ಟರ್ಸ್ನ ಕನ್ಸಲ್ಟ್ ಮಾಡಿ ಆಮೇಲೆ ನೀವು ತೊಗೊಳ್ಳೋದು ತುಂಬ ಉತ್ತಮ. ಯಾಕೆಂದರೆ ಇದು ತುಂಬ ಹೀಟ್ ಆಗಿರುತ್ತೆ. ಸೊ ಹಾಗಾಗಿ ಹಾಗೆ ಇದು ಥೈರಾಯ್ಡ್ ಯಾರ್ಯಾರಿಗಿದೆ, ಥೈರಾಯ್ಡ್ ಸಮಸ್ಯೆ ಇರುವಂಥವ್ರಿಗೆ ಕೂಡ ಇದು ಥೈರಾಯ್ಡ್ನ ಬ್ಯಾಲೆನ್ಸಲ್ಲಿ ಇಡೋದಕ್ಕೆ ಇದು ಕೂಡ ಸಹಕಾರಿ ಆಗುತ್ತೆ. ಇದು ವೀಕ್ಲಿ ಒನ್ಸ್ ಆರ್ ಟ್ವೈಸ್ ತಿನ್ನೋದ್ರಿಂದ ಅಂತ ಕೂಡ ಹೇಳ್ತಾರೆ. ಸೊ ಬಿಫೋರ್ that ನೀವು ಯಾವುದೇ ಒಂದನ್ನು ನೀವು ಎವ್ರಿಡೇ ನೀವು ಇದರ ಟ್ಯಾಬ್ಲೆಟ್ಸಲ್ಲಿ ಇರೋರು, ಅಂದರೆ ಶುಗರ್ ಇರೋರಾಗಿರ್ಬೋದು, BPಗೆ ಡೈಲಿ ಟ್ಯಾಬ್ಲೆಟ್ ತೊಗೊಳ್ಳೋರಾಗಿರ್ಬೋದು, ಥೈರಾಯ್ಡ್ನವರಾಗಿರ್ಬೋದು. ಸೊ ನೀವು ಅದನ್ನು ತಿನ್ನೋದಕ್ಕಿಂತ ಮುಂಚೆ ಒಂದು ಸಲ ನಿಮ್ಮ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಒಪಿನಿಯನ್ ತೊಗೊಂಡು ತಿನ್ನೋದು ತುಂಬ ಉತ್ತಮ ಅಂತ ಹೇಳ್ಬೋದು. ಸೊ ಇಷ್ಟೆಲ್ಲ ಉಪಯೋಗ ಇದೆ. ನಾನು ಊರಿಗೆ ಹೋದಾಗ ನನಗೆ ಒಂದು ಅಪ್ಪ ತೊಗೊಂಬಂದಿದ್ರು. ಸೊ ನನಗೆ ಕೂಡ ಖುಷಿ ಆಯಿತು. ಅದಕ್ಕೆ ಇದ್ರ ಬಗ್ಗೆ ಒಂದು ವೀಡಿಯೋ ಯಾಕೆ ಮಾಡಬಾರ್ದು ಅಂತ ಸೊ ನಾನು ವೀಡಿಯೋ ಮಾಡಿದ್ದೀನಿ. ಸೊ ನೆಕ್ಸ್ಟಲ್ಲಿ ಗ್ಲಿಮ್ಸ್ನ ಆ್ಯಡ್ ಮಾಡ್ತೀನಿ, ಜಸ್ಟ್ ವಾಚ್ ಮಾಡಿ. ಸ್ಕೂಲ್ಗೆ ಹೋಗ್ತಿದ್ರೆ ನೀನು?
ಓಕೆ ಚಿನ್ನಿ, ಹಾಂ, ನೀನು ಸ್ಕೂಲ್ಗೆ ಹೋಗ್ತೀನಿ ಬಂಗಾರ. ಚಿರಣ ಬರ, ನೀನೇ ನೀನೇ ಬರ ಚಿರಿ, ನೀನೇ ಬರ ಚಿರಿ. ಓ ಬೇಡ.
ಏನಪ್ಪ ಇದು?
ಇದು ತೆಂಗಿನಕಾಯಿ ಮೊಳಕೆ ಹೊಡೆದಿರೋದು, ಅದರೊಳಗೆ ಗೂಬು ಅಂತ ಬರುತ್ತೆ. ಅದು ಆರೋಗ್ಯಕ್ಕೆ ಭಾಳ ಒಳ್ಳೆಯದು.
ಇದು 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 ಎಕ್ಸ್ಟ್ರಾ ಕಾಯಿ ತಿನ್ನಂಗಿಲ್ವಾ ಇದಾ?
ಹ್ಞೂ, ತಿನ್ಬೋದು ಅದನ್ನು.
ಮತ್ತೆ ಹಿಂಗೆ ಪಿತ ಪಿತ ಅನ್ನಂಗೈತೆ.
ಇದನ್ನೆಲ್ಲ ಇವಾಗ ದುಡ್ಡಿಗೆ ಮಾರ್ತವ್ರು ಕಣಪ್ಪ.
100 ರೂಪಾಯಿ ಒಂದೊಂದು.
ನೋಡೋಣ ಟೇಸ್ಟ್ ಹೆಂಗೈತೆ ಅಂತ. ನೋಡೋಕೆ ಒಳ್ಳೆ ಬಟ್ಟೆ ಥರ ಇದೆ, ಸ್ಪಾಂಜ್ ಥರ ಐತೆ.
ಬಬ್ಲು.
ಸಾಕು. ಯಾರ್ಯಾರೆಲ್ಲ ಇದನ್ನ ಟೇಸ್ಟ್ ಮಾಡಿದ್ದೀರಾ ಕಮೆಂಟ್ ಮಾಡಿ. ಟೇಸ್ಟ್ ಮಾಡಿಲ್ಲ ಅಂದ್ರೆ ಹೋಗಿ ಫಸ್ಟು ಟೇಸ್ಟ್ ಮಾಡಿ, ಸಕ್ಕತ್ತಾಗಿದೆ. ನನಗಂತೂ ಟೇಸ್ಟ್ ತುಂಬಾ ಇಷ್ಟ ಆಯಿತು. ಸೊ ಯಾರೆಲ್ಲ ಇದನ್ನು ಟ್ರೈ ಮಾಡಬೇಕು ಅಂತ ಇರೋರು, ಗೂಬು ಸಿಗಲಿಲ್ಲ ಅಂದರೆ ಮನೇಲೇ ತೆಂಗಿನಕಾಯಿ ಇರುತ್ತೆ ಅಲ್ವಾ, ಸೊ ಆ ತೆಂಗಿನಕಾಯಿನ ಮಣ್ಣಲ್ಲಿ ಮೊಳಕೆ ಬರೋಂಗೆ ಹೂರಬೇಕು. ಅದು 3ರಿಂದ 4 ತಿಂಗಳಲ್ಲಿ ಮೊಳಕೆ ಬರುತ್ತೆ. ಆವಾಗ ಗೂಬು ರೆಡಿ ಆಗಿರುತ್ತೆ. ಸೊ ನಮ್ಮ ಕಡೆ ಇದು ಆಡು ಭಾಷೆಯಲ್ಲಿ ಇದನ್ನು ಗೂಬ್ ಅಂತೀವಿ, ಅಂದರೆ ಗೂಬು ಅಂತ ಅಂತೀವಿ. ಸೊ ನಿಮ್ಮ ಕಡೆಗೆ ಏನಂತಾರೆ ಇದಕ್ಕೆ? ತೆಂಗಿನಕಾಯಿ ಮೊಳಕೆ ಬಂದಿರೋ ಹೂವು, ತೆಂಗಿನ ಹೂವು ಅಂತಾರೆ ಕೆಲವು ಕಡೆ. ನಾವು ಗೂಬ್ ಅಂತೀವಿ. ನಿಮ್ಮ ಕಡೆ ಏನಂತಾರೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಕುಡ್ತೀರಾ ಈಗ ಅಡ್ಕೆಲೆನಾ? ಹ್ಞೂ
ಎಲ್ಲ ಕೂತಾ ಇಲ್ಲ, ಜೋಡಿಸ್ತಾ.
ಹ್ಞೂ ಜಾಸ್ತಿ ಬೇಡ, ಸಾಕು ಒಂದೆಲೆ ಅಷ್ಟು.
ನಾನು ಹಾಕ್ಯಂತೀನಿ, ಹುಡುಗರು ಬರ್ತವೆ.
ಹುಡುಗರಿಗೂ ಹೆಚ್ಚಾಗಿ ಕೊಡ್ಬೇಡ ಅಜ್ಜಿ. ಅಲ್ಲೇ ಬೆಳಗ್ಗೆ 2 ಸತಿ ಹಾಕ್ಯಂಡವಳು ಅವಳು.
ಯಾರು?
ಬೊಬ್ಲು.
ಎಲ್ಲಿ ಸಿಕ್ತು?
ಅಲ್ಲಿ ತಟ್ಟೆಗಿದ್ದಿದ್ದು ತಗೊಂಡು ಹಾಕ್ಯಂಡವಳು. ಅದಕ್ಕೆ ಸಾಕು, ಇನ್ನು ಕೊಡಬೇಡ್ರಿ. ನಾವೇನಾದರೂ ಊರಿಗೆ ಹೋದ್ವಿ ಅಂದರೆ ನಮ್ಮ ಅಜ್ಜಿಗಂತೂ ಅದೇ ಸಡಗರ. ಸೊ ಯಾವಾಗ್ಲೂ ಅಡಿಕೆಲೆ ತಂದು ಕುಟ್ಟಣ ಕುಟ್ಟಣ ಅಂತ ರೆಡಿ ಮಾಡ್ಕೊತಿರ್ತಾರೆ. ಅಡಿಕೆಲೆ ಕುಟ್ಟಿ ಕುಟ್ಟಿ ಕೊಡೋದೇ ಅವರಿಗೊಂದು ಖುಷಿ. ಸೊ ನಾವು ಕೂಡ ಅದನ್ನು ಮಿಸ್ ಮಾಡ್ಕೊಳ್ಳೋದಿಲ್ಲ. ಆ್ಯಂಡ್ ಇವಾಗ ನಾವು ಫಸ್ಟು ಮಾಡ್ತಾಯಿದ್ವಿ, ಇವಾಗ ನನ್ನ ಮಕ್ಕಳು ಕೂಡ ರೂಢಿ ಆಗಿಬಿಟ್ಟಿದ್ದಾರೆ. ಅಜ್ಜಿ ಹತ್ರ ಫಸ್ಟ್ ಹೋಗಿ ಕೇಳೋದೇ, ಅಜ್ಜಿ ಅಡಿಕೆಲೆ ಕುಟ್ಟಿದ್ದೀರಾ ಅಂತ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಹೋಪ್ ಈ ವಿಡಿಯೋ ಎಲ್ಲರಿಗೂ ಯೂಸ್ಫುಲ್ ಆಗಿದೆ ಆ್ಯಂಡ್ ಎಂಟರ್ಟೈನಿಂಗ್ ಆಗಿದೆ ಅಂತ ಹೇಳಿ ಭಾವಿಸ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಿಮ್ಮ ಕಡೆ ಈ ಗೂಬ್ ಸಿಕ್ಕಿದ್ರೆ ತಿನ್ನಿ ಅಂತ ಹೇಳ್ತಾ ಬಾಯ್ ಬಾಯ್.